PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದ ಚಿಕ್ಕಕೆರೆಯ ಸಮೀಪವಿರುವಂತಹ ಮೇಲು ಸೇತುವೆ ಸಂಪೂರ್ಣ ಹಾಳಾಗೋಗಿದೆ. ಗುಂಡಿ ಗುದರುಗಳು ಬಿದ್ದು ವಾಹನ ಸಂಚಾರಕ್ಕೆ ಬಹಳಷ್ಟು ಅಡ್ಡಿ ಉಂಟಾಗಿದೆ. ಸಾರ್ವಜನಿಕರು ಸಂಚರಿಸಲಾಗದೆ ವಿಪರೀತ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಇದನ್ನು ಖಂಡಿಸಿ ರೈತ ಸಂಘಟನೆ ಹೋರಾಟ ಮಾಡಿದ್ದರಿಂದ ಅಧಿಕಾರಿಗಳು ಸ್ಪಂದಿಸಿ ಶೀಘ್ರವಾಗಿ ಕಾಮಗಾರಿ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ.
ಈಗ ಇದು ಎಷ್ಟು ದಿವಸದಿಂದ ಬರ್ತಿದೆ ಇದು? ಅಲ್ಲ, ಇದು ಎಷ್ಟು ದಿವಸ ರಸ್ತೆ ಇದು ಹ್ಯಾಂಡ್ ಓವರ್ ಮಾಡ್ತಿದ್ದು? ಇವತ್ತು ಈಗ ಇದು ದಾರಿ ತಪ್ಪಿಸೋ ಕೆಲಸ ಆಗುತ್ತೆ ಸಾಹೇಬ್ರೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಕೆಶಿಪ್ ಈಗ ನಮ್ಮ ಬಂದಿದ್ದೀವಿ ನಾವು ರಸ್ತೆ.
ಅದನ್ನೇ ಮಾಡ್ತಾ ಇರೋದು. ನೀವು ಕೈ ಹೋಗ್ತಾರೆ.
ಹೌದು
ನಿರ್ವಹಣೆ ಯಾರ್ದು ರಸ್ತೆ? ನಿರ್ವಹಣೆ ಯಾರ್ದು? ಮಾಡೋರು ನೀವೇ ತಾನೆ, ರಿಪೇರಿ ಮಾಡಿಸ್ಬೇಕು ನೀವೇ ತಾನೆ.
ನಮ್ದೇ ಅಂತ ಹೇಳ್ತಾವ್ರೆ. ಅಲ್ಲ, ಈಗ ಗುರುಗಳೇ, ಎಲ್ಲಿಂದ ಟೋಲ್ ಕಲೆಕ್ಟ್ ಮಾಡ್ತಿರಲ್ಲ, ಎಲ್ಲಿಂದ ಎಲ್ಲಿವರೆಗೂ ಕಲೆಕ್ಟ್ ಮಾಡ್ತೀರಿ?
ಯಾರ್ ಜವಾಬ್ದಾರಿ? ಎಲ್ಲಿದ್ದೀರಿ ನೀವು?
ಇಲ್ಲ, ಹೊಸದಾಗಿ ಬ್ರಿಡ್ಜ್ ಕಟ್ಟಿದ್ದೀರಾ ಸಪರೇಟ್ ಆಗಿ ಹೋಗಕ್ಕೆ ವೆಹಿಕಲ್ಗೆ?
ಸರ್, ಈಗ ನಾವು ನಿಮ್ ಕೇಳಿದ್ರು ಕೆಶಿಪ್ ನಿಮ್ಗೆ ಹ್ಯಾಂಡ್ ಓವರ್ ಅಲ್ಲಲ್ಲ ಸಾಹೇಬ್ರೆ.
9 ವರ್ಷ ಆಯ್ತಲ್ಲ, ಅಳ್ಳಾಡ್ತಾನೆ
ಈಗ ಟೋಲ್ನವರು ಬರಲಿ ಸರ್, ಈಗ PWD ಅವರು ಬರಲಿ, ನೀವೇ ಬಂದಿರ ಆಯ್ತಾ? ಇವ್ರ ವ್ಯಾಪ್ತಿ ಬರುವಂತ ಲೆಟರ್ ಕೊಟ್ರಲ್ಲ, ಈ ಕೆಶಿಪ್ಗೆ ಎಷ್ಟು ದಿವಸ ಹ್ಯಾಂಡ್ ಓವರ್ ಆಯ್ತಿದು? ಅಲ್ಲ ಸರ್, ಈಗ ಇವತ್ತು ಮುನ್ಸೂರು ಅಲ್ಲ, ಈಗ ಸಾಹೇಬ್ರೆ, ಈಗ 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 ಸಾಹೇಬ್ರೆ ಒಂದ್ ನಿಮಿಷ, ಇಷ್ಟು ದಿವಸ ನಾವು ಕೆಶಿಪ್ ಬರೋಣ ಅಂತ ಹೇಳ್ತಾ ಇದ್ರು, ಇದು ರೈಲ್ವೆ ಬರ್ತಿದೆ ಅಂತ ಹೇಳ್ತಾ ಇದ್ರು. ಈಗ ರೈಲ್ವೆ ಸಂಬಂಧಪಟ್ಟವರು ರೈಲ್ವೆ ಫೋನ್ ಮಾಡಿ ಕರ್ಸಿ, ಈಗ ರೈಲ್ವೆ ನಾಳೆ ದಿವಸ ನಿಲ್ಸ್ಕೊಂಡು ಹೋಗ್ತೀವಿ ನೀವು. ಈಗ ನಮಗೆ ಈಗ ಕೆಶಿಪ್ ಅಂತ ಹೇಳ್ತೀರಿ, ಅದು ಹೋದ್ಮೇಲೆ ಇಲ್ಲ ಸರ್ ನಮಗೆ ಬಂದಿರೋ ರೈಲ್ವೆ ಅಂತ ಹೇಳ್ತಾ ಇದ್ರು. ಈಗ ಮೇಡಮ್, ಇದು ರಸ್ತೆ ನಿಮ್ದೆಲ್ಲ ಇದು.
ನಾಳೆ ಇವರು ಟ್ರಾನ್ಸ್ಫರ್ ಆಯ್ತಾರೆ, ತಿರ್ಗಾ ಇವ್ರ ಗಮನಕ್ಕೂ ಹೋಗಲ್ಲ. ಯಾರನ್ನ ಕೇಳೋ ಜನ ನಿರಂತರವಾಗಿ.
ಇದು ತುಂಬಾ ದಿವಸದಿಂದ ಪ್ರೋಸೆಸ್ನಲ್ಲಿತ್ತು.
ನೀವೇನು ಅಂತ ಹೇಳಿ, ಏನಾಗಿದೆ ನೀವು?
ನಾನು ಕೆಶಿಪ್ ಹೌದೌದೌದು ಹೌದು.
ಎಷ್ಟು ಇಂಜಿನಿಯರಾ? ಹಾ, ಹೇಳಿ ಈಗ.
ಸರ್, ಈಗ ಏನಾಗಿದೆ ಅಂದ್ರೆ, ಇದು ಆಕ್ಚುಲ್ ಆಗಿ ನಮ್ಮ ಕೆಶಿಪ್ಗೆ ಬರಲ್ಲ ಅಂದ್ಬಿಟ್ಟು ಇದು ಮೊದಲಿಂದ ಪೆಂಡಿಂಗ್ ಇತ್ತು. ಆದ್ರೂ ಇದನ್ನ ಮಾಡಬೇಕು ಅಂತ ನಮ್ಮ PD ಅವರು ಅದನ್ನ ಪ್ರಪೋಸಲ್ ಮಾಡಿ ಒಂದು ಎಸ್ಟಿಮೇಟ್ ಎಲ್ಲ ಮಾಡಿ ಹೆಡ್ ಆಫೀಸಿಗೆ ಸಬ್ಮಿಟ್ ಆಗಿದೆ. ಇದು ಎಸ್ಟಿಮೇಟ್ ಅಲ್ಲಿ ಇದೆ.
ಜನಕ್ಕೆ ಸ್ಪಷ್ಟವಾಗಿ ಹೇಳಿ, ಯಾರು ಸೇರ್ತದೆ ರಸ್ತೆ ಅಂತ ಅದನ್ನ ಹೇಳಿ ಸ್ಪಷ್ಟವಾಗಿ.
ಅದು ಆಗಿದೆ. ಇದೆ ಇದೆ.
2021-22ರಲ್ಲಿ KCP.
ಇವಾಗ ರೀಸೆಂಟಾಗಿ ಜಾಯ್ನ್ ಆಗಿರೋದು. ನಮ್ಮ ಮೇಲಧಿಕಾರಿಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿ ತಮಗೆ ಮಾಡ್ಕೊಡ್ತೀವಿ, ಇದನ್ನ ಸಾಲ್ವ್ ಮಾಡ್ತೀವಿ. ಇವಾಗ ಬಂದಿರೋದು ನಾವು, ಒಂದು 15 ಡೇಸ್ ಆಗಿದೆ ಅಷ್ಟೇ. ಹಳೆ ಕಾಮಗಾರಿಗೆ ಇದು ನಮಗೆ ಗೊತ್ತಿಲ್ಲ ನಮಗೆ. ಇವಾಗ ಬಂದಿದ್ದೀವಿ. ಹೈಯರ್ ಆಫೀಸರ್ಸ್ ಹತ್ರ ಮಾತಾಡಿ ಇದ್ರದ್ದು ಏನಿದೆ ಅದನ್ನ ನಾವು ಸಾಲ್ವ್ ಮಾಡ್ಕೊಡ್ತೀವಿ.
ಈಗಲೇ ಮಾತಾಡಿ, ದಯವಿಟ್ಟು ಈಗಲೇ ಮಾತಾಡಿ ಹೇಳಿ. ಯಾವಾಗಲ ಮಾತಾಡಿದ್ರೆ ಏನ್ ಪ್ರಯೋಜನ? ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಟೆಂಪ್ರವರಿ ಸೊಲ್ಯೂಷನ್ಸ್ ಮಾಡ್ಕೊಡ್ತೀವಿ.
ಸತತವಾಗಿ ಪ್ರಯತ್ನ ಪಡ್ತಾ ಇದೀವಿ.
ಇವಾಗ ನಾವು ಕಾಂಕ್ರೀಟ್ ಎಲ್ಲ ಹಾಕಿಸಿ ಟೆಂಪ್ರವರಿ ಮೆಜರ್ಮೆಂಟ್ಸ್ ಎಲ್ಲ ಮಾಡ್ಕೊಡ್ತೀವಿ. ಇವಾಗ ಪರ್ಮನೆಂಟ್ ಸೊಲ್ಯೂಷನ್ಸ್ ನಾವು ಡಿಸ್ಕಸ್ ಮಾಡಿ ಅದನ್ನು ನಿಮಗೆ ಮಾಡ್ಕೊಡ್ತೀವಿ, ಸಾಲ್ವ್ ಮಾಡ್ಕೊಡ್ತೀವಿ.
ಸರ್, ದಿನ ಅನ್ನೋದು ಬೇಡ ಸರ್. ಈಗ ನಡಿಬೇಕು ಸರ್. ಯಾಕಂದ್ರೆ ಇವಾಗ ಹೋಯ್ತಾರೆ, ಯಾರು ಹೊಣೆ ಇದಕ್ಕೆ? ತಕ್ಷಣದಲ್ಲಿ ಪರಿಹಾರ ಕೊಡ್ಬೇಕು. ಇವಾಗ ನಮ್ಗೆ ಒಂದು ಇಲ್ಲಿ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ದೀರಾ. ಟೋಲ್ ದರನ ಹೆಚ್ಚು ನೀವು ಹೆಚ್ಚಳ ಮಾಡ್ಕೊಂಡಿದ್ದೀರಾ,
ಮಾಡಿ ಕೇಳಕ್ಕಾಗುತ್ತ ನಾವು?
ಕಲೆಕ್ಷನ್ ಮಾಡ್ತಾ ಇದ್ದೀರಾ. ನಾವು ಏನಾದ್ರು ಇಲ್ಲಿ ನೀವು ರಸ್ತೆ ಸರಿ ಮಾಡ್ಕೊಡಿ ಅಂದ್ರೆ ನಾವು ಮೀಟಿಂಗ್
ಮೇಡಮ್ ಅವರು ಈ ಒಂದು ಕೆಶಿಪ್ ರೈಲ್ವೆ ಬ್ರಿಡ್ಜ್ ಅನ್ನು ನಮ್ಮ ಕೆಶಿಪ್ನವರೇ ನಿರ್ವಹಣೆ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆ ಆಗದಂಗೆ ನಾವು ನಿರ್ವಹಣೆ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿರ್ತೀರಿ. ದಯವಿಟ್ಟು ಇದನ್ನೇನೋ ತಾವು ಮುಂದುವರ್ಸ್ತವ್ರೆ, ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ನೀವೇ ಇದು ಕೊಂಡಾಗ್ತೀರಿ ಮೇಡಮ್ ಅವರೇ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಇವತ್ತಿಂದ ಇದನ್ನ ಕಂಪ್ಲೀಟ್ ಮಾಡ್ಕೊಡ್ಬೇಕು. ಈ ಜವಾಬ್ದಾರಿ ಸಾಹೇಬ್ರೆ ನಿಮ್ದು ಇರ್ತದೆ, ಕೆಶಿಪ್ನವ್ರದ್ದು. ನಮ್ಗೆ ಇನ್ನು ಯಾರು ಗೊತ್ತಿಲ್ಲ, PW ಗೊತ್ತಿಲ್ಲ, ರೈಲ್ವೆ ಗೊತ್ತಿಲ್ಲ, ಪುರಸಭೆಯವರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಇವಾಗ ಗೊತ್ತಿರ್ತಕ್ಕಂಥದ್ದು ಕೆಶಿಪ್ನವರು ಈ ಬ್ರಿಡ್ಜ್ ಸರಿಪಡಿಸ್ಕೊಳ್ಬೇಕು. ಇದು ಸಂಪೂರ್ಣ ಜವಾಬ್ದಾರಿ ತಮ್ಮದು. ಒಪ್ಕೊಂಡಿದ್ರಾ?
ಹೇಳಿ ಸರ್.
ಜೋರ ಮಾತಾಡಿ, ಧೈರ್ಯ ಮಾತಾಡಿ, ಜೋರಾಗಿ.
ಆದಷ್ಟು ಬೇಗ ನಿಲ್ಸ್ಬೇಕು, ಮುಗಿಸ್ಬೇಕು. ಆದಷ್ಟು.